ಮಾಡ್ತಾರೆ. ಸಿ ಮತ್ತು ಬಿ ವರ್ಗ ದೇವಾಲಯಗಳಲ್ಲಿ ಜೀರ್ಣೋದ್ಧಾರ ಮತ್ತು ಅದನ್ನು ಪುನಃ ಪ್ರತಿಷ್ಠೆ ಮಾಡೋದು ಮತ್ತು ಧಾರ್ಮಿಕ ದತ್ತಿಗೆ ಪಕ್ಕದಲ್ಲಿ ವಸತಿ ಗೃಹನ ಕಲ್ಪಿಸ್ಕೊಡ್ತೀವಿ ಅಂತ ಹೇಳಿದ್ರು. ಅದರಲ್ಲಿ ಇನ್ನೂ ಹಣಗಳನ್ನ ಬಿಡುಗಡೆ ಮಾಡಿಲ್ಲ. ಅರ್ಜಿಗಳೆಲ್ಲ ಹೋಗಿದೆ, ಹಣಗಳ ಬಿಡುಗಡೆ ಮಾಡಿಲ್ಲ. ಮತ್ತು ಇನ್ನೊಂದೇನಾಗಿದೆ ಅಂದರೆ, ಈ ನಮ್ಮ ಮುಜರಾಯಿ ಟೆಂಪಲ್ ಎಲ್ಲಿದೆ ಅಲ್ಲೆಲ್ಲ ಹಸು, ಕುರು, ಮೇಕೆಗಳನ್ನ ಕಟ್ಕೊಂಡಿದ್ದಾರೆ. ಅದನ್ನು ಕೂಡಲೇ ಅಧಿಕಾರಿಗಳನ್ನ ತೆರವುಗೊಳಿಸಬೇಕು. ಮತ್ತು ತಾಲೂಕಿನಲ್ಲಿ ಹುಂಡಿ ಎಲ್ಲಿಟ್ಟಿದ್ದಾರೆ ದೇವಾಲಯಗಳನ್ನ ಅಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸ್ಕೊಡ್ಬೇಕು. ಮತ್ತು ತಾಲೂಕು ಕಚೇರಿಗಳಲ್ಲಿ ಅರ್ಚಕರಿಗೆ ಹೇಳಿದರೆ ನಾವು ನೂರ ಅರವತ್ತೈದು ದೇವಾಲಯಗಳಿವೆ. ಅದರಲ್ಲಿ ಒಂದು ದೇವಾಲಯಗಳು ಎರಡು, ಇಬ್ಬರು, ಮೂರು ಜನ, ನಾಲ್ಕು ಜನ ಎಲ್ಲರೂ ಇದ್ದಾರೆ. ಅವರಿಗೆ ಒಂದು ಸೇವಾ ಬುಕ್ಕನ್ನು ಇಟ್ಟು ಅದರಲ್ಲಿ ಜಮೀನಿಗೆ ಸಂಬಂಧಪಟ್ಟಂತೆ, ಒಡವೆಗಳ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ವಿಗ್ರಹಗಳು ಎಷ್ಟಿವೆ ಅಂತೇಳಿ ಒಂದು ಪಟ್ಟಿಯನ್ನು ಮಾಡಿ ಪುಸ್ತಕಗಳನ್ನ ಇಡಬೇಕು ತಹಶೀಲ್ದಾರ್ ಅವರು. ಮತ್ತು ವಂಶಂ ಪಾರಂಪರವಾಗಿ ವೃತ್ತಿ ಮಾಡ್ಕೊಂಡು ಬಂದಿರ್ತಾರೆ. ಯಾರೋ ಮಕ್ಳು ಏನಿರ್ತಾರೆ, ಎಲ್ಲೋ ಹೊರಗಡೆ ಇರ್ತಾರೆ. ಅವ್ರು ಬಂದ್ಬಿಟ್ಟು ಇವತ್ತು ತಸ್ತಿಗೆ ಜಾಸ್ತಿ ಆಗಿದೆ, ಅದಾಗಿದೆ, ಇದಾಗಿದೆ, ನನಗೂ ಬೇಕು ಭಾಗ ಅಂತ ಬರ್ತಾರೆ. ಅಂಥವ್ರಿಗೆ ಅವಕಾಶ ಕೊಡಬಾರ್ದು ತಹಶೀಲ್ದಾರ್ಗಳು. ಮತ್ತೆ ಮಾಡ್ತಾರೆ. ಸಿ ಮತ್ತು ಬಿ ವರ್ಗ ದೇವಾಲಯಗಳಲ್ಲಿ ಜೀರ್ಣೋದ್ಧಾರ ಮತ್ತು ಅದನ್ನು ಪುನಃ ಪ್ರತಿಷ್ಠೆ ಮಾಡೋದು ಮತ್ತು ಧಾರ್ಮಿಕ ದತ್ತಿಗೆ ಪಕ್ಕದಲ್ಲಿ ವಸತಿ ಗೃಹನ ಕಲ್ಪಿಸ್ಕೊಡ್ತೀವಿ ಅಂತ ಹೇಳಿದ್ರು. ಅದರಲ್ಲಿ ಇನ್ನೂ ಹಣಗಳನ್ನ ಬಿಡುಗಡೆ ಮಾಡಿಲ್ಲ. ಅರ್ಜಿಗಳೆಲ್ಲ ಹೋಗಿದೆ, ಹಣಗಳ ಬಿಡುಗಡೆ ಮಾಡಿಲ್ಲ. ಮತ್ತು ಇನ್ನೊಂದೇನಾಗಿದೆ ಅಂದರೆ, ಈ ನಮ್ಮ ಮುಜರಾಯಿ ಟೆಂಪಲ್ ಎಲ್ಲಿದೆ ಅಲ್ಲೆಲ್ಲ ಹಸು, ಕುರು, ಮೇಕೆಗಳನ್ನ ಕಟ್ಕೊಂಡಿದ್ದಾರೆ. ಅದನ್ನು ಕೂಡಲೇ ಅಧಿಕಾರಿಗಳನ್ನ ತೆರವುಗೊಳಿಸಬೇಕು. ಮತ್ತು ತಾಲೂಕಿನಲ್ಲಿ ಹುಂಡಿ ಎಲ್ಲಿಟ್ಟಿದ್ದಾರೆ ದೇವಾಲಯಗಳನ್ನ ಅಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸ್ಕೊಡ್ಬೇಕು. ಮತ್ತು ತಾಲೂಕು ಕಚೇರಿಗಳಲ್ಲಿ ಅರ್ಚಕರಿಗೆ ಹೇಳಿದರೆ ನಾವು ನೂರ ಅರವತ್ತೈದು ದೇವಾಲಯಗಳಿವೆ. ಅದರಲ್ಲಿ ಒಂದು ದೇವಾಲಯಗಳು ಎರಡು, ಇಬ್ಬರು, ಮೂರು ಜನ, ನಾಲ್ಕು ಜನ ಎಲ್ಲರೂ ಇದ್ದಾರೆ. ಅವರಿಗೆ ಒಂದು ಸೇವಾ ಬುಕ್ಕನ್ನು ಇಟ್ಟು ಅದರಲ್ಲಿ ಜಮೀನಿಗೆ ಸಂಬಂಧಪಟ್ಟಂತೆ, ಒಡವೆಗಳ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ವಿಗ್ರಹಗಳು ಎಷ್ಟಿವೆ ಅಂತೇಳಿ ಒಂದು ಪಟ್ಟಿಯನ್ನು ಮಾಡಿ ಪುಸ್ತಕಗಳನ್ನ ಇಡಬೇಕು ತಹಶೀಲ್ದಾರ್ ಅವರು. ಮತ್ತು ವಂಶಂ ಪಾರಂಪರವಾಗಿ ವೃತ್ತಿ ಮಾಡ್ಕೊಂಡು ಬಂದಿರ್ತಾರೆ. ಯಾರೋ ಮಕ್ಳು ಏನಿರ್ತಾರೆ, ಎಲ್ಲೋ ಹೊರಗಡೆ ಇರ್ತಾರೆ. ಅವ್ರು ಬಂದ್ಬಿಟ್ಟು ಇವತ್ತು ತಸ್ತಿಗೆ ಜಾಸ್ತಿ ಆಗಿದೆ, ಅದಾಗಿದೆ, ಇದಾಗಿದೆ, ನನಗೂ ಬೇಕು ಭಾಗ ಅಂತ ಬರ್ತಾರೆ. ಅಂಥವ್ರಿಗೆ ಅವಕಾಶ ಕೊಡಬಾರ್ದು ತಹಶೀಲ್ದಾರ್ಗಳು. ಮತ್ತೆ.
ಒಳಗಡೆ ಬನ್ನಿ ಹಂಗೆ ಸರ್, ಒಳಗಡೆ ಬನ್ನಿ ಇನ್ನೊಂದು.
channapatna ಅರ್ಚಕರ ವಾರ್ಷಿಕ ಸಮಾವೇಶವನ್ನು ಯಶಸ್ವಿಗೊಳಿಸಿ ಬಿ ಟಿ ವೆಂಕಟೇಶ್. ತಾಲೂಕು ಅರ್ಚಕರ ವಾರ್ಷಿಕ ಸಮಾವೇಶವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ತಾಲೂಕು ಅರ್ಚಕರ ಸಂಘದ ಅಧ್ಯಕ್ಷ ಬಿ ಟಿ ವೆಂಕಟೇಶ್ ಮನವಿ ಮಾಡಿದರು. ಮೇ ಎರಡರಂದು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ನಗರದ ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿರುವ ಶತಮಾನೋತ್ಸವ ಭವನದಲ್ಲಿ ಸಮಾವೇಶವನ್ನು ಏರ್ಪಡಿಸಿದ್ದು, ಸಮಾವೇಶದ ಅಧ್ಯಕ್ಷತೆಯನ್ನು ಶಾಸಕರಾದ ಸಿ ಪಿ ಯೋಗೇಶ್ವರ್ ವಹಿಸಲಿದ್ದಾರೆ.
ಒಳಗಡೆ ಬನ್ನಿ ಹಂಗೆ ಸರ್, ಒಳಗಡೆ ಬನ್ನಿ ಇನ್ನೊಂದು.
ಉದ್ಘಾಟನೆಯನ್ನು ತಹಶೀಲ್ದಾರ್ ನರಸಿಂಹಮೂರ್ತಿ ಮಾಡಲಿದ್ದಾರೆ. ವಿಶೇಷ ಆಹ್ವಾನಿತರಾಗಿ ಮುಜರಾಯಿ ತಹಶೀಲ್ದಾರ್ ಮೊಹಮ್ಮದ್ ದಿಶಾನ್ ಖಾನ್, ಅರ್ಚಕರ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ವೆಂಕಟಾಚಲಯ್ಯ, ರಾಜ್ಯ ಕಾರ್ಯದರ್ಶಿ ಗೋಪಿನಾಥ್ ಭಾಗವಹಿಸಲಿದ್ದಾರೆ. ಈ ಸಮಾವೇಶದಲ್ಲಿ ಅರ್ಚಕರ ವೇತನ, ಮರಣ ಪರಿಹಾರ ಹಣ ವಿತರಣೆ, ಸಿ ಮತ್ತು ಬಿ ದೇವಾಲಯಗಳ ಜೀರ್ಣೋದ್ಧಾರ, ಇತರೆ ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ನಡೆಸಲಾಗುವುದು ಎಂದು ಬಿ ಟಿ ವೆಂಕಟೇಶ್ ತಿಳಿಸಿದ್ದಾರೆ.
ಒಳಗಡೆ ಬನ್ನಿ ಹಂಗೆ. ಸರ್, ಒಳಗಡೆ ಬನ್ನಿ ಇನ್ನೊಂದು.
ಸಂದರ್ಭದಲ್ಲಿ ತಾಲೂಕು ಅರ್ಚಕರ ಸಂಘದ ಇತರೆ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು.